ನಮ್ಮ ಯುವಕರಲ್ಲಿ ಒಂದು ಪ್ರವೃತ್ತಿ ಇದೆ, ಬದುಕು ಬದಲಾಗಬೇಕಾದ್ರೆ ತಾನು ಬದ್ ಮೊಟ್ಟ ಮೊದಲು ಬದಲಾಗಬೇಕು ಎಂಬುದರ ಬಗ್ಗೆ ಅವರು ಯಾವಾಗ ಚಿಂತನೆಗಳು ಇರೋದಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಂತಂದ್ರೆ, ಯುವಕರು ತಮ್ಮ ಜೀವನದಲ್ಲಿ ಒಂದು ಅಸಾಧಾರಣವಾದ ಎತ್ತರಕ್ಕೆ ಹೋಗಬೇಕಾದರೆ ಅನೇಕ ಸಾರಿ ಬೇರೆ ಬೇರೆ ಕಡೆಗಳಿಂದ ತಮ್ಮ ವಿಷಯಗಳನ್ನು ಸಂಗ್ರಹಿಸಬೇಕಾದದ್ದು ಬಹಳ ಅನಿವಾರ್ಯ. ಅದಕ್ಕಾಗಿ ನಾನು ಹೇಳೋದು ಬಯೋಗ್ರಫೀಸ್ ಅಂತಂದರೆ ಜೀವನ ವೃತ್ತಾಂತಗಳನ್ನು ಅಥವಾ ಆಟೋಬಯೋಗ್ರಫಿ, ಆತ್ಮಚರಿತ್ರೆಗಳನ್ನು, ಮತ್ತು ಬೇರೆ ಬೇರೆ ಅಸಾಧಾರಣವಾದ ಪುಸ್ತಕಗಳಂತ ಏನಿವೆ ಅಲ್ಲ, ಅದರ ಮೂಲಕ ಓದುವುದರ ಮೂಲಕ ನಮ್ಮ ಭವಿಷ್ಯವನ್ನು ನಾವು ಕಟ್ಟಿಕೊಳ್ಳಬಹುದು ಅಂತ ಅನಿಸ್ ಒಂದು ಸಣ್ಣ ಪ್ರೇರಣೆಯು ಕೂಡ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದಂತ ಸಾಧ್ಯತೆಗಳಿರ್ತವೆ. ಅಂತ ಒಂದು ಒಂದು ಸರಿ ನಾನು ಯುವಕರಿರ್ಬೋದು, ದೊಡ್ಡವರಿರ್ಬೋದು, ವಯಸ್ಸಾದವರಿರ್ಬೋದು, ಇದಕ್ಕೆ ವಯಸ್ಸಿನ ಹಂಗಿಲ್ಲ, ಯಾರಾದರೂ ಓದ್ಬೋದಾದಂಥ ಒಂದು ಪುಸ್ತಕ, ಒಂದು ಬದುಕಲು ಕಲಿಯಿರಿ ಅಂತೇಳಿ ಒಂದು ಪುಸ್ತಕದಲ್ಲಿ ನಾನು ಓದಿದ ಒಂದು ಘಟನೆ ಈಗ ನೆನಪಾಯ್ತು. ಭಾಳ ಚೆನ್ನಾಗಿದೆ ಘಟನೆ, ಭಾಳ ನಮ್ಮ ಯುವಕರಿಗೆ, ನಮಗೆ ಎಲ್ಲರಿಗೂ ಹೇಳಿ ಮಾಡಿಸಿದ ಒಂದು ಘಟನೆ. ಒಬ್ಬ ಒಂದು ಊರಿತ್ತು, ಒಂದು ಹಳ್ಳಿ ಅಂತ ತಿಳ್ಕೊಳ್ಳಿ, ಒಂದು ದೊಡ್ಡ ಹಳ್ಳಿ. ಅಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ. ಆ ಶ್ರೀಮಂತ ವ್ಯಕ್ತಿ ಭಾಳ ಚೆನ್ನಾಗಿದ್ದ, ಭಾಳ ಸುಖದಿಂದ ಇದ್ದ. ಇದ್ದಕ್ಕಿದ್ದಾಗನೇ ಅವ್ನಿಗೇನಾಯಿತು, ಒಂದು ದಿವಸ ಏನೋ ಒಂದು ಸಲ ಸಣ್ಣ ಕಾಯಿಲೆ ಬಂತು. ಕಾಯಿಲೆ ಬಂತು. ಅಲ್ಲಿ ಹಳ್ಳಿ ಇದ್ದ ಹಳ್ಳಿ ಒಳಗೆ ಇದ್ದಂಥ ವೈದ್ಯರಿಗೆ ಏನೋ ಒಂದು ಕಾಯಿಲೆ ಆಗಿದೆ ನನಗೆ ಅಂತ ತೋರಿಸಿದ. ಅದು ಅವರೇನೋ ಒಂಥರ ಔಷಧ ಕೊಟ್ಟರು ಔಷಧ ಕೊಟ್ಟರು. ಅದ್ಯಾಕೋ ಒಂದು ರೀತಿಯಿಂದ ದಿನಗಳದಂತೆ ಅದ್ಯಾಕೋ ಅವನಿಗೆ ಅಷ್ಟು ಕಾಯಿಲೆ ಕಡಿಮೆ ಆಗಲಿಲ್ಲ ಅಂತ ಅನಿಸ್ತು. ಅದಕ್ಕಾಗಿ ಏನು ಮಾಡಿದ ಅಂತಂದರೆ, ಮತ್ತೆ ಸ ಹದ ಹತ್ತಿರದ ಶಹರದಲ್ಲಿ ಹೋಗಿ ಚೆನ್ನಾಗಿರುವಂಥ ಡಾಕ್ಟರ್ಸಿಗೆ ತೋರಿಸಿದ. ಅವರು ಕೂಡ ಅನೇಕ ಥರ ಟೆಸ್ಟ್ಗಳನ್ನು ಮಾಡಿ ಅವನಿಗೆ ಏನು ಮಾಡಿದರು, ಔಷಧಗಳು ಕೊಟ್ಟರು. ಔಷಧಗಳು ಕೊಟ್ಟಾಯಿತು, ನಡೀತು. ಏನಾದರೂ ಸಹಿತ ಅದಕ್ಕೆ ಅವನ ಕಾಯಿಲೆಗೆ ಗುಣ ಆಗಲೇ ಇಲ್ಲ. ದಿನದಿಂದ ದಿನಕ್ಕೆ ಅವನು ಕ್ಷೀಣಿಸತೊಡಗಿದ್ದ. ಅವನಿಗೇನಾಯ್ತು ಅಂದರೆ ಜೀವನ ಯಾಕೋ ಒಂಥರ ನಿಸ್ಸಾರ ಆಯಿತು. ಮನೆ ಹಿಡಿದು ಕೂತ್ಬಿಟ್ಟ. ಏನೋ ಒಂದು ರೀತಿಯಿಂದ ದಿನದಿಂದ ದಿನಕ್ಕೆ ಅವ ಸವೆ ತೊಡೆದ್ಕ. ಅದು ಸವೆ ತೊಡಗೋದಂದ್ರೆ ಸೊರಗ ಸೊರಗ್ಲಿಕ್ಕೆ ಹತ್ಬಿಟ್ಟ. ಭಾಳ ಬದುಕು ನಿಸ್ಸಾರ ಅನಿಸ್ಬಿಡ್ತು. ಮನೆಯಲ್ಲೇ ಕೂತಿದ್ದ. ಒಂದು ದಿವಸ ಅವನ ಮನೆಯಲ್ಲಿದ್ದಾಗ ಆ ಊರಿನ ದಾರಿಗುಂಟ ಒಂದು ರೀತಿಯಿಂದ ಎಲ್ಲ ಹಳ್ಳಿ ಜನರು ಒಂದು ಕಡೆ ಜಮಾಯಿಸಿದ್ರು. ಆ ಜಮಾಯಿಸಿದಾಗ ಅದು ಗೊತ್ತಾದದ್ದು ಏನಂತಂದ್ರೆ, ಅಲ್ಲಿ ಒಬ್ಬರು ಮಹಾತ್ಮರು ಬರ್ತಾ ಇದ್ದಾರೆ. ಆ ಮಹಾತ್ಮರು ನಡೆದು ಆ ದಾರಿಗುಂಟ ನಡೆದು ಮುಂದೆ ಸಾಗುವವರಿದ್ದಾರೆ. ಅದಕ್ಕೆ ಆ ಮಹಾತ್ಮರನ್ನು ಬರೆದು ಬರಮಾಡಿಕೊಂಡು ಅವರಿಗೆ ನಮಸ್ಕಾರ ಮಾಡಿ ಅವರಿಗೆ ಬೀಳ್ಕೊಳ್ಳೋಣ ಅಂಥೇಳಿ ಅಲ್ಲಿದ್ದ ಹಳ್ಳಿಗರು ನಿಂತಿದ್ರು ಪಾಪ. ಆ ಸಮಯದಲ್ಲಿ ಯಾರೋ ಒಬ್ರು ಹೇಳಿದರು, ಇಲ್ಲ ಇವನು ಮನೆಯಲ್ಲಿ ಕೂತಿದ್ನಲ್ಲ ಪಾಪ ಸೊರಗಿ ಸೋತು ಸುಣ್ಣಾಗಿ ಹೋದಂಥ ಸೊ ಭಾಳ ಚಿಕ್ಕ ಇದಾಗ್ಬಿಟ್ಟಿದ್ದ, ಒಂದು ರೀತಿ ಒಂದು ರೀತಿಯಿಂದ ಭಾಳ ವೀಕ್ನೆಸ್ ಆಗಿಬಿಟ್ಟಿತ್ತು ಅವನಿಗೆ. ಅದಕ್ಕೆ ಎದ್ದ ಅಡ್ಡಾಡ್ಲಿಕ್ಕೆ ಬರ್ದಂಥ ಪರಿಸ್ಥಿತಿ. ಅದು ಕೂಡ ಅವ್ರಿಗೆ ಹೋಗಿ ಹೇಳಿದ್ರು, ನೋಡಪ್ಪ ಹೇಗಾದ್ರೂ ನಿನಗೆ ಭಾಳ ವಯಸ್ಸಾಗಿದೆ ಅಂತ ನೀನು ತಿಳ್ಕೊಂಡ್ಬಿಟ್ಟಿದ್ದಿ, ಅಥವಾ ನಿನಗೆ ಭಾಳ ದುರ್ಬಲ ಆಗಿದೆ ಅಂತ ತಿಳ್ಕೊಂಡಿದ್ದಿ, ಅಥವಾ ನೀನು ತಪ್ಪಾಗಿ ನೀನು ಭಾಳ ದಿವಸ ಬದುಕ್ತೇನೋ ಇಲ್ಲೋ ಅಂತ ಕೂಡ ತಿಳ್ಕೊಂಡಿರ್ಬೋದೇನೋ, ಏನೇ ಇರಲಿ ಅಂತ ಮಹಾತ್ಮರನ್ನ ಒಂದ್ಸರಿ ಬಂದು ಸಂದರ್ಶಿಸಿ ಒಂದ್ಸರಿ ನಮಸ್ಕಾರ ಆದರೂ ಮಾಡು ಬಾ ಅಂತೇಳಿ ಅವನ್ನ ಕರ್ಕೊಂಡು ಹೋದ್ರು. ಪಾಪ ಇವನು ಮನಸ್ಸಿಲ್ಲದ ಮನಸ್ಸಿನಿಂದ ಹೋಗಿ ಹೇಗಾದರೂ ಜೀವನದ ಕೊನೆ ಸಮೀಪಿಸ್ತಾ ಇದೆ ಅಂತ ಏನೋ ಒಂದು ತಿಳ್ಕೊಂಡ್ಬಿಟ್ಟಿದ್ದಾನೆ ಅವನು. ಅವನು ಅಲ್ಲಿ ಹೋಗಿ ಆ ಮಹಾತ್ಮರು ಬಂದರು, ಎಲ್ಲರೂ ಬಂದು ನಮಸ್ಕಾರ ಮಾಡಿದರು. ಅಲ್ಲಿ ಕೂತು ನಮಸ್ಕಾರ ಮಾಡಿ ಅವರು ಮಾತು ಮಾಡಿದ ಮೇಲೆ ಎಲ್ಲರೂ ಬಂದು ಪ್ರತಿಯೊಬ್ಬರು ನಮಸ್ಕಾರ ಮಾಡಿದಾಗ ಅವರಿಗೆ ಇವನು ಬಂದು ಪಾಪ ವಯಸ್ಸಾದ ಇವನಿಗೆ ದುರ್ಬಲನಾಗಿರ್ತಕ್ಕಂಥ ವ್ಯಕ್ತಿ ಇದ್ದಲ್ಲ, ಅವನು ಕೂಡ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದರೆ ಅವ್ರಿಗೆ ಏನಂದ್ಬಿಟ್ರು ಅವರು, ನೀನು ದೀರ್ಘಾಯುಷಿಯಾಗಿ ಬದುಕ್ತೀಯಪ್ಪ ಅಂದ್ಬಿಟ್ರು. ಆ ದೀರ್ಘಾಯುಷಿಯಾಗಿ ಬದುಕ್ತೀಯ ಅಂತ ಅಂದ ತಕ್ಷಣ ಅವನಿಗೆ ಒಂದು ರೀತಿಯಿಂದ ಹೆದರಿಕೆ ಆಯಿತು. ನನ್ನ ಜೀವನದ ಕೊನೆಯ ಕ್ಷಣಗಳನ್ನು ಎಣಿಸ್ತಾ ಇದ್ದೇನೆ, ಅಂಥದ್ರಲ್ಲಿ ಈ ಮಹಾತ್ಮರು ನೀನು ದೀರ್ಘಾಯುಷಿಯಾಗಿ ಬದುಕ್ತೀಯ ಅಂತ ಅಂದ್ಬಿಟ್ರಲ್ಲ, ಅದಕ್ಕೆ ಅವ್ರು ಏನೋ ತಪ್ಪಾಗಿ ಏನಾದರೂ ಅಂದರು ಅಂತ ಹೇಳ್ಬಿಟ್ಟು ಅವ್ರಿಗೆ ಏನು ಮಾಡಿದ ಅಂತಂದರೆ ಅವ್ರ ಹತ್ರ ಹೋಗಿ, ಇಲ್ಲ ಸ್ವಾಮಿ, ನೀವು ನನಗೆ ಆಶೀರ್ವಾದ ಮಾಡಿದ್ರಿ, ಆಶೀರ್ವಾದಕ್ಕೆ ಖಂಡಿತವಾಗಿ ನಿಮ್ಮ ನಿಮ್ಮ ಬಗ್ಗೆ ಅಸಾಧಾರಣ ಗೌರವ ಇದೆ ನನಗೆ, ಆದರೆ ನನ್ನ ಜೀವನದ ಕೊನೆಯ ಕ್ಷಣಗಳನ್ನು ಎಣಿಸ್ತಾ ಇದ್ದೇನೆ ನಾನು, ಅಂಥದ್ರಲ್ಲಿ ನೀವು ದೀರ್ಘಾಯುಷಿಯಾಗುವಂತ ನೀವು ನನಗೆ ಅಂದ್ಬಿಟ್ರಿ, ನಾನು ದೀರ್ಘಾಯುಷಿಯಾಗಿ ಬದುಕಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೇಳಿ. ಅದಕ್ಕೆ ಅವರು ಮಹಾತ್ಮರು ಇದ್ರು, ಅವ್ರು ನಕ್ಕೆ ಹೇಳಿದರು, ಇಲ್ಲಪ್ಪ ನೀನು ದೀರ್ಘಾಯುಷಿಯಾಗಿ ಬದುಕ್ತೀಯ, ನಿನಗೇನೂ ಆಗಿಲ್ಲ, ನೀನು ಭಾಳ ಚೆನ್ನಾಗಿರ್ತೀಯ, ಸುಖವಾಗಿ ಬದುಕ್ತೀಯ, ಏನೂ ತೊಂದರೆ ಇಲ್ಲ. ಆದರೆ ಹಾಗಾದರೆ ನಾನು ಈಗ ನನ್ನ ಪರಿಸ್ಥಿತಿ ಹೀಗಿದೆ, ನಾನು ದುರ್ಬಲನಾಗಿಬಿಟ್ಟಿದ್ದೇನೆ, ನನಗೆ ಎದ್ದರೆ ಕೂಡೋಕ್ಕಾಗಲ್ಲ, ಕೂತ್ರೆ ಏಳೋಕ್ಕಾಗಲ್ಲ, ಇಂಥ ಒಂದು ಪರಿಸ್ಥಿತಿ ಬಂದುಬಿಟ್ಟಿದೆ, ಏನು ಮಾಡಲಿ ನಾನು ಅಂತಂದ. ಅದಕ್ಕೆ ಅವರು ಹೇಳಿದರು, ನೀನು ನೋಡಪ್ಪ, ನಿನ್ನ ಮನೆ ಪಾತ ಸುತ್ತಮುತ್ತಲಿನ ವಾತಾವರಣದಲ್ಲಿ ಹಸಿರನ್ನು ನೋಡು, ಹಸಿರನ್ನು ನೋಡಿದರೆ ನಿನಗೆ ಜೀವನೋತ್ಸಾಹ ಬರ್ತದೆ, ನೀನು ದೀರ್ಘಾಯುಷಿಯಾಗಿ ಬದುಕೋದಕ್ಕೆ ಒಂದು ರೀತಿಯಿಂದ ಮಾರ್ಗ ಸಿಗ್ತದೆ ನೋಡು ಅಂತ ಅವ್ರ ಮಾತಿನಲ್ಲಿ ಏನೋ ಒಂದು ಸಹಜವಾಗಿ ಹೇಳಿಬಿಟ್ರು. ಆಗ ತಾನೇ ಅವ್ರಿಗೆ ಹಾಗನಿಸ್ತು. ಅವರು ಮುಂದೆ ಮಹಾತ್ಮರು ನಡೆದು ಮುಂದೆ ಮುಂದಿನ ಹಳ್ಳಿಗೆ ಹೋಗ್ಬಿಟ್ರು. ಈ ಮನುಷ್ಯ ಯಾವಾಗ ಇವನನ್ನು ಹಸಿರನ್ನು ನೋಡು, ನಿನಗೆ ಜೀವನೋತ್ಸಾಹ ನಿನಗೆ ಬರ್ತದೆ, ನೀನು ತಿರುಗಿ ಬದುಕ್ತೀಯ, ದೀರ್ಘಾಯುಷಿ ಆಗ್ತೀಯ ಅಂತ ಹೇಳಿದ್ರಲ್ಲ, ಅಲ್ಲಿ ಬಂದ ಆಗ ಒಂದು ರೀತಿಯಿಂದ ಎಲ್ಲ ಕಡೆ ಹಸಿರು ಹಸಿರಾಗಿರುವಂಥ ವಾತಾವರಣವನ್ನು ಸುತ್ತಮುತ್ತಲ ಹಳ್ಳಿಯಲ್ಲಿ ಎಲ್ಲ ಬೆಳೆ ಬೆಳೀತಾ ಇತ್ತು. ಶ್ರಾವಣ ಮಾಸದ ಸಮಯ ನೋಡಿದ, ಆ ಹಸಿರು ನೋಡ್ತಾ ಇದ್ದಾಗೆ ಅವನಿಗೆ ಇದು ಜೀವನದೊಳಗೆ ಒಂದು ರೀತಿಯಿಂದ ಉತ್ಸಾಹ ಬಂದಂಗಾಯಿತು. ಬರೀ ಉತ್ಸಾಹ ಬಂದಾಗ ಆಗ್ತಾ ಇದ್ದಲ್ಲ, ನಿಜವಾದ ಹಸಿರು ಬಂದರೆ, ಹಸಿರು ನೋಡಿದ್ರೆ ನನಗೆ ಜೀವನಕ್ಕೆ ಉತ್ಸಾಹ ಬಂದಾಗ ಆಗ್ತದಿಲ್ಲ ಅಂತೇಳಿಬಿಟ್ಟು ಅದು ನೋಡ್ತಾ ನಿಂತ ನಿಜವಾಗಲೂ ಅವನಿಗೆ ಉತ್ಸಾಹ ಬಂತು. ಯಾಕೋ ಇದ್ದಕ್ಕಿದ್ದಾಗಲೇ ಅವನಿಗೆ ಹಸಿವಾದಂಥ ಹಸಿವಾಗ್ತಾ ಇದೆ ಅಂತ ಅನಿಸ್ತು. ಹಸಿವಾಗೋದು ಅಂದರೆ ಒಂದು ರೀತಿಯಿಂದ ಯಾರಿಗೆ ಆರೋಗ್ಯ ಒಳ್ಳೆಯದಾಗಿರ್ತದೋ ಅವ್ರಿಗೆ ಹಸಿವು ಆಗ್ತದೆ ಅಂಥದ್ದೊಂದು ಹಸಿವಾಗ್ತಿತ್ತು. ಎಲ್ಲಿವರೆಗೆ ಹಸಿವಾಗದೇ ಇರುವಂಥ ವ್ಯಕ್ತಿ, ದುರ್ಬಲನಾಗಿರ್ತಕ್ಕಂಥ ವ್ಯಕ್ತಿಗೆ ಹಸಿವಾಗುವಂಥ ಅನುಭವ ಆದಮೇಲೆ ಮನೆಗೆ ಹೋಗಿ ಊಟ ಮಾಡಿದ, ಮತ್ತೆ ಒಂದು ಸ್ವಲ್ಪ ಮಲ್ಕೊಂಡ, ಮತ್ತೆ ಮಾಡಿದ, ಎದ್ದು ಕೂತ ನೋಡ್ತಾರೆ ಮತ್ತೆಲ್ಲ ಆ ಕಡೆ ಈ ಕಡೆ ಎಲ್ಲ ಕೆಂಪನ ಕೆಂಪು ಹಳದಿ ಬಿಳಿಯ ಗೋಡೆಗಳನ್ನ ನೋಡಿದ, ಮತ್ತೆ ಅದೇ ರೀತಿಯಿಂದ ಕಾಯಿಲೆ ಮತ್ತೆ ರೀತಿಯಿಂದ ಅದೇ ಬಂದಾಗಾಯಿತು. ಅದಕ್ಕೆ ಅವನು ಏನು ಮಾಡಿದ ಅಂತಂದರೆ, ತನ್ನ ಮನೆಯ ಒಳಗಿನ ಗೋಡೆಯಲ್ಲಿ ಗೋಡೆಗಳ ಮೇಲೆ ಎಲ್ಲ ಹಸಿರ ಬಣ್ಣವನ್ನು ಅದನ್ನು ಹಚ್ಚಿಸಿದ. ಹಚ್ಚಿದ ಮೇಲೆ ಅದು ಬ ಹಸಿರು ಬಣ್ಣ ಎಲ್ಲೇ ನೋಡ್ತಿದ್ದ, ಅವನಿಗೆ ಜೀವನೋತ್ಸಾಹ ಮತ್ತೆ ಬರ್ತಿತ್ತು. ಒಂದು ರೀತಿಯಿಂದ ಮನಸ್ಸಿಗೆ ಶಕ್ ಜೀವ ಒಂದು ದೇಹದಲ್ಲಿ ಒಂದು ರೀತಿ ಶಕ್ತಿ ಬಂದಾಗ ಆಗ್ತಿತ್ತು. ಹಸಿರು ನೋಡಿದಾಗ ಅವನ ಶಕ್ತಿ ಬರ್ತಿತ್ತು. ಆಮೇಲೆ ಅವನೇನು ಮಾಡಿದ, ಮನೆಯ ಗೋಡೆಯಿಂದ ಮನೆಯ ಗೋಡೆಗಳೆಲ್ಲ ಒಳಗಡೆ ಭಾಗದಲ್ಲಿ ಹಸಿರು ಹಚ್ಚಿದ್ದಲ್ಲ, ಆವಾಗ ಅವನ ಸಂತೋಷ ಅನಿಸ್ತಿತ್ತು. ಹೊರಗಡೆ ಬಂದು ನೋಡಿದ, ಮತ್ತೆ ಅದೇ ರೀತಿಯಿಂದ ಬಿಳಿ, ಆ ಕಡೆ ಕಪ್ಪು, ಈ ಕಡೆ ಹಸ, ಬೇರೆ ಬೇರೆ ಬಣ್ಣಗಳನ್ನ ನೋಡಿದ ತಕ್ಷಣ ಮತ್ತೆ ಅವನಿಗೆ ಕಾಯಿಲೆ ಆಗ್ತಿತ್ತು. ಅದಕ್ಕೆ ಹೊರಗಡೆ ಗೋಡೆಗಳಿಗೂ ಕೂಡ ಹಸಿರು ಬಣ್ಣವನ್ನು ಬಳಸಿದ. ಸುತ್ತಮುತ್ತಲು ಆದಷ್ಟು ಹಸಿರು ಇರೋ ಹಾಗೆ ನೋಡ್ಕೊಂಡ. ಹೀಗೆ ಮಾಡ್ಕೊಂಡ ಯಾವಾಗ ಹಸಿರು ನೋಡ್ತಾ ಇದ್ದಾನೆ ಅವನಿಗೆ ಅದು ಹಸಿರು ನೋಡಿದ್ರಿಂದ ಸಂತೋಷ ಆಗ್ತಿತ್ತು. ಅವನು ನಿಜವಾಗ್ಲೂ ಧೈರ್ಯ ತುಂಬಿದ ಮನುಷ್ಯ ಆದ. ಒಂದು ರೀತಿ ದುರ್ಬಲ ವ್ಯಕ್ತಿತ್ವ ಹೋಗಿ ಒಂದು ರೀತಿಯಿಂದ ಒಂದು ಒಂದು ಶಕ್ತಿಯುತವಾದ ವ್ಯಕ್ತಿತ್ವವನ್ನು ಅವಾಗ ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಹೀಗೆ ಜಿ ದಿನಗಳು ಕಳೆದು ಒಂದು ವರ್ಷ ಆಗೋದಕ್ಕೆ ಬಂತು. ಆ ಮಹಾತ್ಮರು ಏನು ಹೋಗಿದ್ರಲ್ಲ, ಆ ಮಹಾತ್ಮರು ತಿರುಗಿ ಅದೇ ಹಳ್ಳಿಯ ಮೂಲಕ ಮತ್ತೆ ತಿರುಗಿ ಮಾರ್ಗವನ್ನು ಕ್ರಮಿಸ್ತಾ ಇದ್ದರು. ಆ ಹಳ್ಳಿಗೆ ಬಂದರು. ಇವನಿಗೆ ಬಹಳ ಸಂತೋಷ ಆಗಿತ್ತು. ಆ ಮಹಾನುಭಾವರನ್ನ ನೋಡ್ತಾ ಇದ್ದೇನೆ, ಮಹಾತ್ಮರನ್ನು ನೋಡ್ತಾ ಇದ್ದೇನೆ, ಅವ್ರಿಗೆ ಹೋಗಿ ನನಗೆ ಜೀವನಕ್ಕೆ ಒಂದು ರೀತಿಯಿಂದ ಒಂದು ಹೊಸ ಉತ್ಸಾಹವನ್ನು ಕೊಟ್ಟರು, ಬದುಕುವ ದಾರಿಯನ್ನು ಕಲಿಸಿದರು ಅಂತ ಹೇಳಿ ಅವ್ರಿಗೆ ಹೋಗಿ ಕಾಲಿಗೆ ಎರಗಿದ. ಮಹಾತ್ಮರಿಗೆ ಎರಗಿದ, ನೋಡಿದ. ಈಗ ಹೋದ ವರ್ಷದಕ್ಕಿಂತ ದುರ್ಬಲವಾಗಿದ್ದ ವ್ಯಕ್ತಿ ಈಗ ಒಂದು ರೀತಿಯಿಂದ ಮನುಷ್ಯ ಮೈಯೆಲ್ಲ ತುಂಬಿಕೊಂಡು ಚೆನ್ನಾಗಾಗಿಬಿಟ್ಟಿದ್ದಾನೆ. ಆದರೂ ಕೂಡ ಅವರಿಗೆ ಒಂದು ಸಂದೇಹ ಉಳಿದು ಹೋಗಿಬಿಟ್ಟಿತ್ತು. ಸಂದೇಹ ಏನು ಅಂತಂದರೆ, ಹಸಿರು ನೋಡಿದಾಗ ಮಾತ್ರ ನನಗೆ ಜೀವನೋತ್ಸಾಹ ಬರ್ತದೆ, ಜೀವನದಲ್ಲಿ ಬದುಕಬೇಕು ಅಂತ ಅನಿಸ್ತದೆ, ಎಲ್ಲ ರೀತಿಯಿಂದ ನನ್ನ ವ್ಯಕ್ತಿತ್ವ ರೂಪುಗೊಳ್ತಾ ಇದೆ. ಆದರೆ ಹಸಿರು ನೋಡದೇ ಇರುವ ಸಂದರ್ಭದಲ್ಲಿ ಮತ್ತದೇ ಆಯಾಸ, ಅದೇ ಕಾಯಿಲೆ, ಅದೇ ರೀತಿ ಮತ್ತೆ ಮರುಕಳಿಸಂಗ ಆಗ್ತಲ್ಲ, ಹಾಗೆ ಏನು ಮಾಡೋದು ಇದಕ್ಕೆ, ಇದಕ್ಕೆ ಏನಾದರೂ ಒಂದು ಕೊನೆ ಕಂಡುಕೊಳ್ಬೇಕಲ್ಲ ಅಂದ್ಬಿಟ್ಟು ಆ ಮಹಾತ್ಮರಿಗೆ ಒಂದು ಮಾತು ಕೇಳಿದ. ಅಲ್ಲ, ಮಹಾತ್ಮರೇ, ನೀವು ಹೇಳಿದ್ದೆಲ್ಲ ಸರಿಯಾಯಿತು. ನಾನು ಯಾವಾಗ ಹಸಿರನ್ನು ಹಸಿರನ್ನು ನೋಡ್ತಾ ಇದ್ದೆ ಆವಾಗ ಜೀವನ ನಿಜವಾಗ್ಲೂ ಭಾಳ ಚೆನ್ನಾಗಿ ಕಾಣ್ತಾ ಇತ್ತು, ಭಾಳ ಸಂತೋಷದಿಂದ ಬದುಕ್ತಾ ಇದ್ದೇನೆ, ಎಲ್ಲ ರೀತಿಯಿಂದ ಸಂತೋಷ ಇದೆ ನನಗೆ. ಆದರೆ ಯಾವಾಗ ಹಸಿರು ನೋಡೋದಲ್ಲ ಆವಾಗ ಮತ್ತೆ ಕಾಯಿಲೆ ಮರುಕಳಿಸ್ತದೆ, ಅದರಿಂದಾಗಿ ನನಗೆ ತೊಂದರೆ ಆಗ್ತಾ ಇದೆ, ಅದಕ್ಕೆ ಏನು ಮಾಡಬೇಕು, ಇದಕ್ಕೇನಾದರೂ ಪರಿಹಾರ ಇದೇನು ಅಂತ ಕೇಳಿದರು. ಅದಕ್ಕೆ ಅವರು ಮಹಾತ್ಮರು ನಕ್ಕು ಹೇಳಿದರು, ಎಂಥ ತಪ್ಪು ಮಾಡ್ತಾ ಇದ್ದೀಯಪ್ಪ ನೀನು, ನಾನೇನು ಹೇಳಿದ್ದೆ ನಿನಗೆ, ಹಸಿರು ನೋಡು ಅಂತ ಹೇಳಿದೆ. ಹಸಿರನ್ನು ನೋಡೋದಕ್ಕೆ ನೀನು ಏನು ಮಾಡಿದೆ, ಸುತ್ತಮುತ್ತಲಿನ ವಾತಾವರಣದಲ್ಲಿ ನಿನ್ನ ಸುತ್ತಮುತ್ತಲಿನ ಬದುಕಿನಲ್ಲಿ ಹಸಿರನ್ನು ನೋಡುವಂಥ ಪ್ರಯತ್ನ ಮಾಡ್ತಾ ಇದೀಯ ನೀನು. ಅಂದ್ರೆ ಜೀವನ ಯಾವಾಗಲೂ ಒಂದು ರೀತಿಯಿಂದ ವೈವಿಧ್ಯಮಯವಾಗಿರ್ತದೆ, ಬದುಕು ವೈವಿಧ್ಯಮಯವಾಗಿರುತ್ತೆ. ಎಲ್ಲ ರೀತಿಯಿಂದ ಒಂದೇ ಒಂದು ರೀತಿಯಿಂದ ಬಣ್ಣದಿಂದ ಕೂಡಿರುವಂಥ ಬದುಕಿರೋದಿಲ್ಲ, ಒಂದು ರೀತಿಯಿಂದ ಪ್ರಕೃತಿ ಇರಲ್ಲ. ನಿತ್ಯ ನಿತ್ಯ ನೂತನವಾಗಿ ಪ್ರಕೃತಿ ಬದಲಾಗ್ತಾ ಇರ್ತದೆ, ಬದಲಾಗ್ತಾ ಇರ್ತದೆ. ಒಮ್ಮೆ ಹಸಿರು ಕಾಣ್ತದೆ, ಒಮ್ಮೆ ಹಳದಿ ಕಾಣ್ತದೆ, ಒಮ್ಮೆ ಕೆಂಪು ಕಾಣ್ತದೆ, ಒಮ್ಮೆ ಕಪ್ಪಾಗಿ ಕಾಣ್ತದೆ, ಇನ್ನೊಂದೇನೇನೋ ಕಾಣ್ತದೆ, ಬೇರೆ ಬೇರೆ ರೀತಿಯಿಂದ ಪ್ರಕೃತಿ ಕಾಣ್ತದಪ್ಪ. ನೀನು ಮಾಡಬೇಕಾದದ್ದು ನಾನು ಹೇಳಿದ್ದೇನು, ಹಸಿರನ್ನು ನೋಡಿದರೆ ನಿನ್ನ ಜೀವನ ಸುಧಾರಿಸ್ತದೆ, ನಿನ್ನ ಆರೋಗ್ಯ ಸುಧಾರಿಸ್ತದೆ ಅಂತ ನಾನು ಹೇಳಿದ್ದೆ. ನೀನು ಅದರ ಎಲ್ಲ ಈ ಹಸಿರನ್ನು ಓಡಿ ಅರಿಸಿಕೊಂಡು ಎಲ್ಲೆಲ್ಲೋ ಹೋಗಿ ಹಸಿರನ್ನು ನೋಡ್ತಾ ಇದೀಯಾ. ಅದ್ರ ಬದಲು ಒಂದು ಹಸಿರು ಕನ್ನಡಕ ಹಾಕೊಂಡ್ ಬಿಟ್ಟಿದ್ರೆ ಯಾವಾಗಲೂ ಎಲ್ಲವೂ ಹಸಿರಾಕ ಕಾಣ್ತಾ ಇತ್ತಲ್ಲೋ ನಿನಗೆ. ಅದನ್ನ ಮಾಡಿದ್ರೆ ಏನಾಗ್ತಿತ್ತು ನಿನಗೆ? ಅದಕ್ಕೆ ಅಷ್ಟೊಂದು ಹಸಿರು ಕನ್ನಡಕ ಹಾಕೊಂಡ್ ಬಿಟ್ರೆ ಪೂರ್ತಿ ಎಲ್ಲವೂ ಯಾವಾಗ ನೋಡಿದಾಗಲೂ ಹಸಿರೇ ಕಾಣ್ತಿತ್ತು. ಆ ಹಸಿರು ನೋಡೋದ್ರಿಂದ ನಿನಗೆ ಜೀವನ ಸುಧಾರಿಸ್ತಾ ಇತ್ತು, ನೀನು ಚೆನ್ನಾಗಿನೇ ಇರ್ತಿದ್ದಿ. ನೀನು ಅದರ ಬದಲು ಸುತ್ತಮುತ್ತಲಿನ ವಾತಾವರಣದಲ್ಲಿ ಬದುಕನ್ನ, ಸುತ್ತಮುತ್ತಲಿನ ವಾತಾವರಣ ಬದಲಾಗಬೇಕು ಅಂತ ನೀನು ನೋಡಿದೆ. ಸುತ್ತಮುತ್ತಲಿನ ವಾತಾವರಣ ಯಾವಾಗಲೂ ಹಸಿರಾಗಿರ್ಬೇಕಂದೆ, ಅದಾಗೋಲ್ಲ. ಅದಕ್ಕಾಗಿ ಏನಾದರೂ ಬದುಕು, ನಿನ್ನ ಬದುಕು ಚೆನ್ನಾಗಿರ್ಬೇಕಾದ್ರೆ ಮೊಟ್ಟ ಮೊದಲು ನೀನು ನಿನ್ನ ಮನಸ್ಸಿನೊಳಗೆ ನೀನು ನೀನು ಪರಿವರ್ತಿತ ಆಗು, ನಿನ್ನ ಮನಸ್ಸಿನಲ್ಲಿ ಪರಿವರ್ತನೆ ಬರಲಿ, ನೀನು ಬದಲಾಗು ಅಂದ್ರೆ ಜಗತ್ತು ಬದಲಾಗ್ತದೆ. ನೀನು ಬದಲಾದರೆ ಜಗತ್ತು ಬದಲಾಗ್ತದೆ, ನಿನ್ನಂತೆ ಜಗತ್ತಿರ್ತದೆ. ಅದ್ರ ಬದಲು ನೀನು ನೀನು ಬದಲಾಗದೆ ಜಗತ್ತನ್ನು ಬದಲಿಸೋದಕ್ಕೆ ಹೋದೆ, ಜಗತ್ತನ್ನು ಬದಲಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಜಗತ್ತಿರುವ ಹಾಗೆ ಇರ್ತದೆ. ನೀನು ಬದಲಾಗಬೇಕು, ನಿನ್ನ ವ್ಯಕ್ತಿತ್ವ ಬದಲಾಗಬೇಕು. ನಿನ್ನ ವ್ಯಕ್ತಿತ್ವ ಬದಲಾದರೆ ನಿನ್ನ ನೋಡುವ ದೃಷ್ಟಿಕೋನ ಬೇರೆ ಆಗ್ತದೆ, ದೃಷ್ಟಿಕೋನ ಚೆನ್ನ ಚೆನ್ನಾಗಿರ್ತದೆ, ಒಂದು ವೈವಿಧ್ಯಮಯವಾಗಿರ್ತದೆ, ಉತ್ಸಾಹಪೂರ್ಣವಾಗಿರ್ತದೆ, ಬದುಕಿಗೆ ಒಂದು ಅರ್ಥ ಬರ್ತದೆ. ಅಂಥ ಜೀವನೋತ್ಸಾಹ ನಿನಗೆ ಬರಬೇಕಾದ್ರೆ ನಿನ್ನ ವ್ಯಕ್ತಿತ್ವವನ್ನು ನೀನು ಬದಲು ಮಾಡಿಕೊಳ್ಳು. ಅಂತಂದ್ರೆ ನಿನ್ನ ಜೀವನವನ್ನು ನೀ ಬದುಕಿಸಿಕೊ ಬದಲಿಸಿಕೊಂಡ್ರೆ ಮಾತ್ರ ಜೀವನ ನಿಜವಾಗಿ ಅದ್ಭುತವಾಗ್ತದೆ. ಅಂಥ ಮಾತುಗಳನ್ನ ನೀನು ಅರಿತುಕೋ, ಅದರ ಮೂಲಕ ಬದಲಾಗು ಅಂತ ಹೇಳಿದರು. ಇದು ನಮ್ಮ ಯುವಕರಿಗೆ ಕೊಡಬಹುದಾದಂಥ ಒಂದು ಸಂದೇಶ, ಬಹಳ ದೊಡ್ಡ ಸಂದೇಶ ಇದು. ಯಾಕಂದ್ರೆ ನಾವು ಎಲ್ಲ ಎಲ್ಲವದಕ್ಕೂ ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿ ಹೇಳ್ತೇವೆ, ಅದು ಸಿಕ್ಕಿದ್ರೆ ನಾನು ಹೀಗಾಗ್ತಿದ್ದೆ, ಇದು ಸಿಕ್ಕಿದ್ರೆ ನಾನು ಹೀಗಾಗ್ತಿದ್ದೆ ಅಂತ ಇನ್ನೊಬ್ಬರ ಮೇಲೆ ಗೂಬೆ ಕೂಡಿಸುವಂತ ಕೆಲಸವನ್ನು ಮಾಡ್ತೇವೆ ಹೊರತಾಗಿ ನಾವು ಬದಲಾಗೋಲ್ಲ. ಮೊಟ್ಟ ಮೊದಲು ಜಗತ್ತನ್ನ ಒಳಗಿರ್ತಕ್ಕಂಥ ವೈವಿಧ್ಯವಾದ ವಸ್ತುಗಳನ್ನ ನಾವು ಅದನ್ನು ಆಸ್ it is ಅದನ್ನು ಸ್ವೀಕರಿಸಬೇಕು.
ಆದರೆ ನನ್ನ ವ್ಯಕ್ತಿತ್ವದೊಳಗೆ ನನ್ನ ಬದಲಾವಣೆ ಮಾಡಿಕೊಂಡ್ರೆ ಎಲ್ಲವೂ ಚೆನ್ನಾಗಿ ಕಾಣ್ತದೆ, ಎಲ್ಲವೂ ನನ್ನ ತಕ್ಕಂಗೆ ಕಾಣ್ತದೆ, ಅದರಿಂದ ನನ್ನ ವ್ಯಕ್ತಿತ್ವ ಪರಿಪೂರ್ಣಗೊಳ್ತದೆ ಎಂಬ ಮಾತನ್ನು ನಮ್ಮ ಯುವಕರು ಯಾವಾಗಲೂ ಮನಸ್ಸಿನಲ್ಲಿ ಇಡಬೇಕಾದದ್ದು ಬಹಳ ಮಹತ್ವದ ಮಾತೆಂದು ನನಗೆ ಅನಿಸ್ತಾ ಇದೆ.